ಇವತ್ತು ಇಷ್ಟೆಲ್ಲ ಜನರ ನಡುವೆ ಸದಾ ಮಾತಾಗಿ ಅಬ್ಬರಿಸುತ್ತಿದ್ದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರವಿ ಬೆಳಗೆರೆ ತಮ್ಮ ಸುಂದರ ನಗುವಿನೊಂದಿಗೆ ಚಿತ್ರದೊಳಗೆ ಮೌನವಾಗಿ ಎಲ್ಲವನ್ನು ವೀಕ್ಷಿಸ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ರವಿ ಇದ್ದ ಕಡೆ ಮಾತಿಗೆ, ಹರಟೆಗೆ, ನಗುವಿಗೆ ಯಾವತ್ತೂ ಕೊರತೆ ಇರಲಿಲ್ಲ. ಅವ್ರಿದ್ದ ಕಡೆ ಒಂದು ಸಂಭ್ರಮ, ಅದು ಒಂದು ಉತ್ಸವನೇ. ಅವರಿದ್ರೆ ನೀವು ಬಹುಶಃ ಇಲ್ಲಿ ಭೇಟಿ ಮಾಡಿರೋರಿಗೆ ಅವ್ರದ್ದು ಪರಿಚಯ ಇದ್ರೆ, ಅವ್ರ ಒಡನಾಟ ಇದ್ರೆ ಅದು ಗೊತ್ತಿರುತ್ತೆ ಏನು ಅವ್ರ ಸ್ವಭಾವ ಹೇಗಿತ್ತು ಅಂತ ಹೇಳಿ. ಇದ್ದಿದ್ರೆ ಇಷ್ಟೊತ್ತಿಗೆ ನಿಮ್ಮ ಸಭೆನ ಒಂದು ಒಂದು ಏನೋ ಒಂದು ಹಾಸ್ಯ ಹೇಳಿ ನಗಿಸ್ತಾ ಇದ್ರು, ನಗೆಗಡಲ್ಲಿ ತಿಳಿಸ್ತಾ ಇದ್ರು. ಇವತ್ತು ಎಲ್ಲ ಏನೂ ಇಲ್ಲ, ಎಲ್ಲ ಸ್ತಬ್ಧ ಆಗೋಗ್ಬಿಟ್ಟಿದೆ. ಮಾತಾಡ್ತೀವಷ್ಟೇ, ಮಾತಿಗಿಂತ ಹೆಚ್ಚಾಗಿ ನಂದೇನಿದ್ರು ಬರವಣಿಗೆ ಅಂದ್ರೆ ಭಾರಿ ಇಷ್ಟಪಡ್ತೀನಿ. ಮಾತು, ಸಭೆ, ಸಮಾರಂಭ ಇದೆಲ್ಲ ನಂಗೆ ಸ್ವಲ್ಪ ದೂರನೇ.